ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ, ಸುಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಿಮಗೆ ಫಾಲ್ಸ್ ಹೇಗೆ ಹಾಕಬೇಕು ಮನೆಯಲ್ಲೇ ಕುತ್ಕೊಂಡು. ಕೆಲವರು ಹೇಳ್ತಾ ಇದ್ದೆ ಅಲ್ವಾ, ಮ್ಯಾಮ್ ನಮಗೆ ಮನೆಯಲ್ಲೇ ಕುತ್ಕೊಂಡು ನಮ್ಮ ಮಿಷನ್ ಇದೆ, ಬ್ಲೌಸ್ ಹೊಲಿಯಕ್ಕೆ ಬರಲ್ಲ, ಸ್ಟಿಚ್ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ. ನೀವು ಮನೆಯಲ್ಲೇ ಕುತ್ಕೊಂಡು ದುಡ್ಡು ಹೆಂಗಪ್ಪ ಮಾಡ್ಕೋಬೇಕು? ಸ್ಟಿಚ್ ಬ್ಲೌಸ್ ಹೊಲಿಯಕ್ಕೆ ಬರಲ್ಲ, ಓಕೆ ಡನ್. ಆದರೆ ಫಾಲ್ಸ್ ಹಾಕ್ಬೋದಲ್ಲ, ಟಾಪ್ ಸ್ಟಿಚಿಂಗ್ ಮಾಡ್ಬೋದಲ್ಲ ಅಲ್ವಾ? ಅವೆಲ್ಲ ಕಲ್ತಿತ್ತು ಅಂದರೆ ಮನೇಲೇ ಕುತ್ಕೊಂಡು ಒಂದು ಸ್ಯಾರಿಗೆ ಫಾಲ್ಸ್ ಜಿಗ್ಜಾಗು ಫಾಲು ಮಾಡಿಕೊಟ್ರೆ ನೂರು ರೂಪಾಯಿ ಇರುತ್ತೆ ಅಲ್ವಾ? ನಿಮ್ಮ ಹಳ್ಳಿ ಕಡೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ತಗೊಂತು ಅಂದರೆ ನಿಮ್ಗಳಿಗೆ ತಂದು ಕೊಡ್ತಾರೆ. ಆರಾಮಾಗಿ ನೀವು ಮನೇಲೇ ಕುತ್ಕೊಂಡು ನಿಮ್ಮ ಖರ್ಚಿಗೆ ನೀವು ದುಡ್ಡನ್ನ ಮಾಡ್ಕೋಬೋದು, ಓಕೆನಾ? ಫಾಲ್ಸ್ ಹೇಗೆ ಹಾಕ್ಬೇಕಪ್ಪ ಅಂದರೆ, ಜಿಗ್ಜಾಗ್ ನಿಮ್ಮ ಹತ್ರ ಇಲ್ಲ ಅಂದರೆ ಹೊರಗಡೆ ಹತ್ತು ಹತ್ತು ರೂಪಾಯಿ ಕೊಟ್ಟು ಇಪ್ಪತ್ತು ರೂಪಾಯಿ ಕೊಟ್ಟರೆ ಹೊರಗಡೆ ಮಾಡ್ಕೊಡ್ತಾರೆ. ಫಾಲ್ಸ್ ತೊಗೊಂಡು ಬಂದು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಫಾಲ್ಸು ಕೆಲವೊಂದು ವಾಷಬಲ್ ಇರುತ್ತೆ, ವಿತೌಟ್ ವಾಶ್ ಇರುತ್ತೆ. ಅಂಗಡಿಯವ್ರಿಗೆ ತಗೋಬೇಕಾದ್ರೆ ಕೇಳ್ಕೊಂಡು ನೀವು ತಗೋಬೇಕು, ಓಕೆನಾ? ವಿತ್ ವಾಶ್ ಇದ್ರೆ ನೀವು ತಗೊಂಡು ವಾಶ್ ಆಗೇನೆ ಬಂದಿರುತ್ತೆ. ಅದಕ್ಕೇನೊಂದು ಇಪ್ಪತ್ತು ರೂಪಾಯಿ ಹದಿನೈದು ರೂಪಾಯಿ ಕಾಸ್ಟ್ಲಿ ತಗೊಂಡ್ರೇನು ನಿಮಗೆ ವಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಕಡಿಮೆ ರೇಟಿಗೆ ಬರುತ್ತೆ, ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಹತ್ತು ರೂಪಾಯಿದೆಲ್ಲ ಬರುತ್ತಲ್ಲ, ಅದನ್ನ ವಾಶ್ ಮಾಡಿ ಹಾಕ್ಬೇಕಾಗತ್ತೆ. ಅದ್ರ ಬದಲು ಒಂದು ಚೆನ್ನಾಗಿರೋದೇ ತೊಗೊಂಡು ಹಾಕಿ, ವಾಶ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬಂದಿರಲ್ಲ. ಇದೆಲ್ಲ ವಾಶ್ ಮಾಡೇ ಇಟ್ಟಿರ್ತಾರೆ, ಐರನ್ ಮಾಡಿ ವಾಶ್ ಮಾಡಿನೇ ಇರುತ್ತೆ ಇದು. ಹಂಗಾಗಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಇದೆಲ್ಲ ವಾಶ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೇನೆ ಹಾಕ್ಬೋದು. ಹೇಗಪ್ಪ ಹಾಕ್ಬೇಕು ಅಂದರೆ, ಫಸ್ಟ್ ಎಲ್ಲಿಂದ ತಗೋಬೇಕಪ್ಪ ಅಂತಂದರೆ, ಇಲ್ಲಿ ಇದೆಯಲ್ಲ ಸ್ಯಾರಿ, ಇದು ಉಲ್ಜರ್ಗು, ಇಲ್ಲಿ ಉಲ್ಟಾ ಸೀದಾ ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿಂದ ಇಲ್ಲಿವರೆಗೂ ಎಷ್ಟಪ್ಪ ಇರುತ್ತೆ ಇದು ಮೆಜರ್ಮೆಂಟ್ ವೈಸ್ ಕನ್ನ ಟೇಪ್ ಮೆಜರ್ಮೆಂಟ್ ವೈಸ್ ತಗೋಬೇಕು ಅಂತಂದರೆ ನೀವು ಒಂದು ಅರ್ಧ ಟೇಪು ಟೇಪಲ್ಲಿ ತೋರಿಸ್ತೀನಿ ಅವ್ರಿಗೆ, ಇಟ್ಕೊಂಡ್ರೆ ಸಾಕು. ಕಾಣಿಸ್ತಾ ಇದೆಯಲ್ಲ, ತರ್ಟಿ ಫೈವ್. ಹ್ಞೂ ಇಟ್ಕೊಳ್ಳೋ. ಇಲ್ಲಿಂದ ತಗೋಬೇಕು. ಹೇಗೆ ತಗೋಬೇಕು ಅಂದರೆ, ಇಲ್ಲಿ ಒಂದು ದಪ್ಪದ ಬಾರಾಗಿರೋದು ಏನಾದರೂ ಒಂದು ಇದೆ. ಥ್ರೆಡ್ ಬಾಕ್ಸ್ ಕೊಡು. ಹಾಂ, ಓಕೆ, ಥ್ರೆಡ್ ಬಾಕ್ಸ್ ಥ್ರೆಡ್ ಯಾವುದು ಥ್ರೆಡ್ ಬಾಕ್ಸ್ ನಾವು ಇಟ್ಕೊಂತೀವಿ, ಸ್ವಲ್ಪ ಬಾರದ್ದು ಯಾವುದೇ ಆದ್ರೂ ಸೀರೆ ಪಕ್ಕ ಇರಬೇಕು. ನೀವು ಸ್ಮೂತ್ ಸ್ಯಾರಿ ಆಗಿರಲಿ, ಇದು ಸಿಲ್ಕ್ ಸ್ಯಾರಿ ನೋಡಿ ಜರ್ಕೊಂಡು ಜರ್ಕೊಂಡು ಹೋಗುತ್ತೆ. ಇನ್ನೂ ತೆಳು ಸ್ಯಾರಿ ಬರುತ್ತೆ, ಅದು ಇನ್ನೂ ಜರ್ಕೊಂಡು ಹೋಗುತ್ತೆ. ನಮ್ಮ ಸ್ಟ್ರೈಟ್ ಇಟ್ಕೋಬೇಕು. ಕೆಲವ್ರು ಹಾಕ್ತಾರೆ ಸುಕ್ ಸುಕ್ಕಾಗಿರುತ್ತೆ, ಅದಕ್ಕೇನೆ ಕ್ಲೀನಾಗಿ ಸ್ಟ್ರೈಟೇ ಮಾಡ್ಕೊಂಡು ಹೋಗ್ಬೇಕು. ಇದು ಫಾಲ್ಸ್ ಎಂಡ್ ಇರುತ್ತಲ್ವ, ಇದನ್ನ ಮಡಿಸ್ಕೋಬೇಕು. ಈ ಥರ ಹತ್ರ ಬಂದು ತೋರಿಸ್ಬಾ. ಈ ರೀತಿ ಮಡಿಸ್ಬೇಕು. ಮಡಿಸಿ ನಾವು ಇಲ್ಲಿ ಬಿಂಚಸ್ಗೆ ಮಾರ್ಕ್ ಹಾಕ್ಕೊಂಡಿರ್ತೀವಲ್ಲ, ಇಲ್ಲಿಂದ ಇಟ್ಕೋಬೇಕು. ಇಲ್ಲಿ ಸ್ವಲ್ಪ ಬಿಡಬೇಕು, ತುಂಬ ಇದು ಕಾಣೋ ಥರ ಬಿಡಬಾರ್ದು, ಇಷ್ಟು ಕರೆಕ್ಟಾಗಿ ಇಟ್ಕೋಬೇಕು. ಓಕೆ, ಇಲ್ಲಿಂದ ಸ್ಟಾರ್ಟಿಂಗು ರಫ್ ಹೊಡ್ಕೊಳ್ಳಿ. ಈ ಕಡೆ ಬಂದು ತೆಗಿಬಾ. ಓಕೆ, ಸ್ಟಾರ್ಟಿಂಗು ಇಲ್ಲಿ ರಫ್ ಹೊಡ್ಕೋಬೇಕು. ರಫ್ ಹೊಡ್ಕೊಂಡು ಇಲ್ಲಿ ಸ್ಟ್ರೈಟೇ ಬರಬೇಕು, ಒಂಚೂರು ಆ ಕಡೆ ಈ ಕಡೆ ಏನೂ ಆಗಬಾರ್ದು. ಇದು ಸ್ಟ್ರೈಟೇ ಬರ್ತಾ ಹೋಗ್ಬೇಕು. ಓಕೆ ನೋಡಿ, ಇವೆ ಇದಕ್ಕೊಂದು ಪಾಯಿಂಟ್ ಹೊರಗಡೆ ಇದೆ, ಇದು ಈ ರೀತಿ ಬರ್ತಾ ಇದೆ.
ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಇದನ್ನು ನೋಡಬೇಕು. ಇದನ್ನು ನಾವು ಮುಂದಕ್ಕೆ ಸ್ಟ್ರೈಟೇ ಇಟ್ಕೋಬೇಕು, ಕ್ರಾಸ್ಗೆ ಇಟ್ಕೋಬಾರ್ದು. ಹಿಂಗೆ ಇಟ್ಕೊಂಡು ಮಾಡ್ತಾ ಇರಬೇಕು. ಇಲ್ಲಿ ಮಾಡ್ಬೇಕಾದ್ರೆ ಓಕೆ, ಇಲ್ಲಿ ಮಾಡ್ಬೇಕಾದ್ರಂತೂ ಕಂಪಲ್ಸರಿ ಸ್ಟ್ರೈಟೇ ಇರಬೇಕು. ಅದು ಮಾಡ್ತಾ ಮಾಡ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಹೀಗೆ ಒಂದು ಪಾಯಿಂಟು ಕೆಳಗೆ ಹೋಗ್ಬಾರ್ದು, ಹಿಂಗೇ ಬರಬೇಕು ನೋಡಿ. ಕೆಲವರು ಫಾಸ್ಟ್ ಫಾಸ್ಟಾಗಿ ಹೊಡುತ್ತೆ, ಸ್ಟಿಚಿಂಗ್ ಇರುತ್ತೆ, ಸ್ಟಿಚ್ ಬಿಟ್ಟು ಹೋಗುತ್ತೆ. ಹೀಗೆ ಈ ರೀತಿನೇ ಬರಬೇಕು ನೋಡಿ. ಇದು ತೆಗಿಬೇಕು, ಈ ಕಡೆ ಸ್ಟ್ರೈಟೇ ಬರಬೇಕು. ಇದು ಈ ಸ್ಟ್ರೈಟ್ನ ಇದು ಕಾಣಿಸ್ತಾ ಇದೆ ಅಲ್ಲ, ಇಲ್ಲೂ ತೆಗಿತಾ ಇದೆ ತಾನೆ? ಓಕೆ, ಇದನ್ನು ಸ್ಟ್ರೈಟೇ ಇಟ್ಕೋಬೇಕು. ಈ ರೀತಿನೇ ಬರಬೇಕು ನೋಡಿ, ಈ ರೀತಿನೇ ಬರಬೇಕು. ಪ್ರತಿ ಸಲ ಮಾಡಬೇಕಾದ್ರೂ ಹಿಂಗೆ ಎತ್ಕೋಬೇಕು, ಇದು ಸಮ ಮಾಡ್ಕೋಬೇಕು, ಕ್ರಾಸಿಗೆ ಬರಬಾರ್ದು. ಕೆಲವೊಬ್ಬರು ಹಾಕಿರ್ತಾರೆ ಸುಕ್ ಸುಕ್ಕಿರುತ್ತೆ, ಆ ಥರ ಎಲ್ಲ ಬರಬಾರ್ದು. ಈ ರೀತಿನೇ ಬರಬೇಕು ನೋಡಿ, ನೀಟಾಗಿ ಬರಬೇಕು. ಒಂದೇ ಮೆಜರ್ಮೆಂಟಲ್ಲಿ ಬರಬೇಕು, ಆ ಕಡೆ ಈ ಕಡೆ ಬರಬಾರ್ದು. ಕೆಲವರು ಎಮಿಂಗ್ ಮಾಡ್ತಾರೆ, ಕೆಲವರು ಸ್ಟಿಚ್ ಹಾಕ್ಸ್ಕೊತಾರೆ. ಎಮಿಂಗ್ ಮಾಡೋರು ಒಂದು ಸೈಡ್ ಹೊಲ್ಕೊಳ್ಳಿ ಆಯಿತಾ, ಈ ಸೈಡ್ ಹೊಲ್ಕೊಂಡು ಆ ಕಡೆನ ಎಮಿಂಗ್ ಮಾಡಿ ಕೊಡಿ. ಅದನ್ನು ಕೂಡ ಪ್ರತಿ ಸಲನೂ ನೀವು ಇದನ್ನು ನೀಟಾಗಿ ಮಾಡಿಕೊಂಡು ಈ thread box compulsory thread box ನಾವು ಇಟ್ಕೊಂಡಿದ್ದೀವಿ. ನೀವು ಬಾರದ್ದೇನಾದರೂ ಒಂದು ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಜರ್ಕೊಂಡು ಜರ್ಕೊಂಡು ಹೋಗ್ತಾ ಇರುತ್ತೆ, ಆವಾಗಲೇ ಫಾಲ್ಸು ಸರಿ ಬರಲ್ಲ. ಈ ಸಣ್ಣ ಪುಟ್ಟ ನೋಡ್ಕೊಂಬಿಟ್ರೆ ಯಾವುದೇ ಕಾರಣಕ್ಕೂ ಫಾಲ್ಸು ಸುಕ್ಕು ಬರಲ್ಲ. ಹ್ಞೂ ಆಯಿತಾ ನೋಡಿ, ಕರೆಕ್ಟಾಗಿ ಬಂತು. ಇದು ಲಾಸ್ಟಲ್ಲಿ ಇಲ್ಲಿ ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡಿಂಗ್ ಮಾಡಿ ಇಲ್ಲಿ ರಫ್ ಹೊಡೆದ್ಬಿಟ್ರೆ ಮುಗೀತು. ಓಕೆ, ಇವಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಹಿಂಗೆ ತಿರುಗಿಸ್ಕೊಂಡು ಇದನ್ನೆಲ್ಲ ಸೀರೆನ ಇದ್ರೊಳಗಡೆ ತಳ್ಕೊಂಡು ಸುಕ್ ಮಾಡ್ಕೊತಾರೆ. ಹಂಗೆ ಮಾಡಬಾರ್ದು, ಇಲ್ಲಿಂದಲೇ ತಗೋಬೇಕು. ಮತ್ತೆ ಕೆಲವರು ಹೇಳ್ತೀವಿ ಇದನ್ನು ಸುಕ್ ಮಾಡ್ಕೊಂತಾರೆ, ಅದು ಯಾಕೆ ಯಾವುದೇ ಕಾರಣಕ್ಕೂ ಅದನ್ನು ಮಾಡಬೇಡಿ ಆಯಿತಾ. ಈ ರೀತಿ ಇಲ್ಲಿಂದ ತಗೊಂಡು ಕೆಲವರು ಎಮಿಂಗ್ ಮಾಡ್ತಾರೆ, ನಾವು ಸ್ಟಿಚ್ಚೇ ಹಾಕ್ತಾ ಇದ್ದೀವಿ. ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ, ರೇಟ್ಗಳು ಅಷ್ಟೇ. ಎಮಿಂಗಿಗೆ ಬೇರೆ ರೇಟ್ ಇರುತ್ತೆ, ಮತ್ತು ಸ್ಟಿಚಿಂಗಿಗೆ ಬೇರೆ ರೇಟ್ ಇರುತ್ತೆ. ಕೊಡ್ರ ಹಿಂಗೆ ಸ್ಟ್ರೈಟಾಗಿ ಈ ರೀತಿ ಕೊಡ್ಕೋಬೇಕು, ಸ್ಟ್ರೈಟೇ ಕೊಡಬೇಕು. ಒಂದು ಪಾಯಿಂಟ್ ಏನಾರ ನೀವು ಒಂಚೂರು ಮುಂದೆ ಒಂಚೂರು ಹಿಂದೆ ಹಿಂಗೆ ಕೊಟ್ಕೊಂತು ಅಂದರೆ ಸೀರೆ ಹತ್ರ ರಿಂಕಲ್ಸ್ ಬರುತ್ತೆ ಗೊತ್ತಾ, ಸುಕ್ ಸುಕ್ಕಾಗತ್ತಲ್ಲ. ಇದೇ ಕಾರಣಕ್ಕೆ ಮೇಯ್ನ್ ಕೊಡಬೇಕಾಗಿರೋದು ಇಲ್ಲೇನೆ. ಇಲ್ಲಿ ಸರಿ ಕೊಟ್ಕೊಂತು ಅಂದರೆ ನೀವು ಫಾಲ್ನ ಯಾವುದೇ ಕಾರಣಕ್ಕೂ ರಿಂಕಲ್ಸ್ ಬರಲ್ಲ, ಕರೆಕ್ಟಾಗಿಯೇ ಬಂದು ಹೋಗುತ್ತೆ. ಈ ಥರ ನೋಡಿ, ಈ ಥರ ಕರೆಕ್ಟಾಗಿಯೇ ಬರುತ್ತೆ. ಅದು ಇಲ್ಲೇ ಮೇಯ್ನು, ಇದನ್ನ ಸರ ಕರೆಕ್ಟಾಗಿ ಸ್ಟ್ರೈಟೇ ಕೊಟ್ಕೋಬೇಕು ಈ ಥರ.
ಓಕೆನಾ? ಮತ್ತು ಥ್ರೆಡ್ಗಳು ಏನಾದರೂ ಚೇಂಜ್ ಇತ್ತು ಅಂದರೆ, ಅಂದರೆ ಬಾರ್ಡ್ರ್ ಕಲರೇ ಬೇರೆ ಸೀರೆ ಕಲರೇ ಬೇರೆ ಇತ್ತು ಅಂದರೆ ನೀವು ಚೇಂಜ್ ಮಾಡಿ ಹೊಲಿರಿ. ಬೇರೆ ಕಲರ್ ಥ್ರೆಡ್ ಹಾಕ್ಕೊಂಡು ಮಾಡಬೇಕು. ಇದು ಆಮೇಲೆ ಕಟ್ ಮಾಡೋಣ. ಅವಾಗವಾಗ ಇದನ್ನೆಲ್ಲ ಕಟ್ ಮಾಡ್ಕೋಬೇಕಿದು. ಟ್ರಿಮ್ಮರ್ ಇಲ್ವಲ್ಲ. ಹಾಂ, ಓಕೆ ನೋಡಿ ಹೀಗೆ. ಮತ್ತು ಸ್ಟಿಚ್ಚು ಅಷ್ಟೆ ನೀಟಾಗಿ ಬರಬೇಕು. ಮಧ್ಯ ಮಧ್ಯೆ ಒಂದು ಸಲ ಸ್ಟಿಚ್ಗಳು ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊತೀರಿ. ಎಲ್ಲ ಹೊಲ್ದಾದ್ಮೇಲೆ ಸುಕ್ಕುಗಳು ಬಂದ್ಬಿಡುತ್ತೆ. ಈ ರೀತಿ ಸರಿ ಇದೆಯಾ ಇಲ್ವಾ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಕೆಲವರು ಎಮ್ಮಿಂಗ್ ಮಾಡ್ತಾರೆ, ತೊಂದರೆ ಇಲ್ಲ. ಇದು ಇಲ್ಲಿ ಹೆಂಗೆಂಗೋ ಹಾಕ್ಬಿಡ್ತೀರಾ ಸರಿ, ಇಲ್ಲಿ ಹಾಕೋದೇ ಮೇಯ್ನು. ರಿಂಕಲ್ಸು ಸುಕ್ ಸುಕ್ ಬರೋದು. ಆವಾಗ ಇದನ್ನು ಯಾವುದೇ ಕಾರಣಕ್ಕೂ ದಪ್ಪದೊಂದು ಬ ಏನಾದರೂ ಇಟ್ಕೊಂಡು ಸ್ಟ್ರೈಟೇ ಇಟ್ಕೋಬೇಕು. ಹಿಂಗೆ ಬರಬೇಕು, ಸ್ಟ್ರೈಟೇ ಬರಬೇಕು. ಇಷ್ಟುದ್ದ ಹಾಕಿ ಸಾಕು. ಮತ್ತು ಹಿಂಗೆ ತೊಗೊಂಡು ಮತ್ತೆ ಇದನ್ನು ತೊಗೊಂಡು ಹಿಂಗೆ ಮಾಡ್ಕೊಳ್ಳಿ. ಅಯ್ಯೋ ಮೇಡಮ್ ಅರ್ಜೆಂಟ್ ಇರುತ್ತೆ ಅರ್ಜೆಂಟ್ ಇರುತ್ತೆ ಅಂತ ಸುಕ್ ಸುಕ್ ಮಾಡ್ಕೊಡ್ತಾರಾ? ಇಲ್ಲ ಅಲ್ವಾ, ಸ್ಟ್ರೈಟೇ ಮಾಡಬೇಕು. ನಿಧಾನ ಆದರೂ ಪರವಾಗಿಲ್ಲ. ನೀವು ಕಲ್ತವ್ರಿಗೆ ನಾವು ಇದನ್ನ ಇಟ್ಕೊಳ್ಳೋದು ಇಲ್ಲ, ನಾವು ಇದನ್ನೆಲ್ಲ ಇಟ್ಕೊಂಡು ಮಾಡೋದು ಇಲ್ಲ. ಬಟ್ ನೀವು ಹೊಸಬ್ರಿಗೆ ಅದಾಗತ್ತೆ ಅನ್ನೋ ಕಾರಣಕ್ಕೆ ನಿಮಗೆ ತೋರಿಸ್ತಾ ಇರೋದು. ನಾವು ಹಂಗೆ ಐದು ನಿಮಿಷಕ್ಕೆ ಹಾಕಿ ಕೊಟ್ಬಿಡ್ತೀವಿ. ಬಟ್ ನಿಮಗೆಲ್ಲ ಫಸ್ಟೇ ನಾವು ಆ ಥರ ಮಾಡಿ ತೋರಿಸಿದ್ರೆ ಏನಾಗುತ್ತೆ, ಹಂಗೆ ಮಾಡೋಕೆ ಹೋಗ್ತೀರಾ, ಸುಕ್ ಬರುತ್ತೆ, ಪ್ರಾಬ್ಲಮ್ ಆಗಿ ಅಯ್ಯೋ ಹಾಕೋಕ್ಕೆ ಬರಲ್ಲ ನಮಗೆ ಅಂತ ಫೀಲ್ ಮಾಡ್ಕೊತೀರಾ ಅನ್ನೋ ಕಾರಣಕ್ಕೆ ಈ ಥರ ತೋರಿಸ್ತಾ ಇರೋದು. ನೋಡಿ ಸ್ಟ್ರೈಟೇ ಬರುತ್ತೆ, ಹಳ್ಳಾಡಲ್ಲ. ಈಗ ಇಷ್ಟು ಬಂತಾ, ಇಷ್ಟು ಉದ್ದ ಸ್ಟ್ರೈಟ್ ಹಾಕಿ. ಓಕೆನಾ? ಹಾಂ, ಮತ್ತೆ ತಗೊಳ್ಳಿ, ಮತ್ತೆ ಹಿಂಗೆ ಮಾಡಿ ಸ್ಟ್ರೈಟೇ ಬರಬೇಕು. ಓಕೆನಾ? ಥ್ರೆಡ್ಡಿನ ಖಾಲಿ. ಓಕೆ ನೋಡಿ, ಇಷ್ಟು ನೀಟಾಗಿ ಹಿಂಗೆ ಹಾಕೊಂಡು ಹೋಗ್ಬೇಕು, ಯಾವುದೇ ಕಾರಣಕ್ಕೂ ಸುತ್ತ ಬರಲ್ಲ. ಓಕೆನಾ? ಹ್ಞೂ, ಮತ್ತೆ ಇದನ್ನು ತೊಗೋಬೇಕು, ಇಲ್ಲಿ ಇಟ್ಕೊಳ್ಳಿ. ನೋಡಿ ಹಿಂಗೆ ಎಳ್ಕೋಬಾರ್ದು, ಹಿಂಗೆ ಸ್ಟ್ರೈಟೇ. ಇದು ಕೂಡ ಸ್ಟ್ರೈಟೇ ಇರಬೇಕು, ಇದು ಸ್ಟ್ರೈಟ್ ಇರಬೇಕು, ಇದು ಸ್ಟ್ರೈಟ್ ಇರಬೇಕು, ಇದೇ ಮೇಯ್ನು. ಇಲ್ಲ ಅಂತಂದರೆ ನೀವು ಹಾಕೋ ಫಾಲ್ಸ್ ಎಲ್ಲ ಸುಕ್ ಸುಕ್ ಬರುತ್ತೆ. ಯಾವ ಸೀರೆ ಆದರೂ ಅಷ್ಟೇ, ಸಿಲ್ಕ್ ಸ್ಯಾರಿ ಇದು. ಈಗ ಹಿಂಗೆ ಹಾಕಿದರೆ ಫುಲ್ ಸುಕ್ ಸುಕ್ ಬಂದಿರೋದು. ಎಲ್ಲ ನೀಟಾಗಿ ನೋಡಿಕೊಂಡು ಫಾಲ್ ಹಾಕಿ. ಇವಾಗ ಹಬ್ಬದ ಸೀಸನ್ನು, ಬ್ಲೌಸ್ ಹೊಲಿಯೋಕೆ ಬರಲಿಲ್ಲ ಅನ್ನೋ ಟೆನ್ಷನ್ನೇ ಬೇಡ. ಕೊಡಿ ಅಕ್ಕಪಕ್ಕವ್ರು ಯಾರು ಮಾಡ್ಕೊಡ್ರಿ, ನಾನು ಹಾಕ್ಕೊಡ್ತೀನಿ ಅಂತ ಹಾಕ್ಕೊಂಡು ಸ್ಯಾರಿ ಕುಚ್ಚು ಇದು ಹಾಕೋದು ಕಲೀರಿ ಮನೇಲೆ. ನೋಡಿ ಹೀಗೆ. ಓಕೆ
ಕ್ಲಾಸ್ ಇದೆ ಕ್ಲಾಸ್.
ಒಂದು ನಿಮಿಷ. ಓಕೆ, ಹ್ಞೂ, ಈ ರೀತಿ ಬರಬೇಕು. ನೋಡಿ ಎಷ್ಟು ನೀಟಾಗಿ ಬಂತು. ಲಾಸ್ಟಲ್ಲಿ ಇದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಹೊಲಿಬೇಕು. ಮುಗಿದೇ ಹೋಯ್ತು. ಎತ್ಕೊಳ್ಳೋ. ಇದು ಸ್ಟ್ರೈಟ್ ಮಾಡಿದ್ರೆ ಎಲ್ಲೂ ಸುತ್ತ ಬಂದಿರಲ್ಲ, ತೋರಿಸ್ತೀನಿ. ಓಕೆನಾ? ಅಲ್ಲಿ ತೋ ಮುಂದೆ ಬಾ, ತೋರಿಸ್ತೀನಿ. ಓಕೆ ನೋಡಿ, ಸ್ಟ್ರೈಟೇ ಇದೆ ಅಲ್ಲ.
ಕಟ್ ಮಾಡೋದು ಯಾವುದೇ ಕಾರಣಕ್ಕೂ ಸುತ್ತ ಬರಬೇಕು. ಹ್ಞೂ ಈ ರೀತಿನೇ ನೀವು ಫಾಲ್ಸ್ಗಳನ್ನೆಲ್ಲ ಹಾಕ್ಕೊಳ್ಳಿ. ಮನೆಯಲ್ಲಿ ನಾನು ತೋರಿಸಿದ್ನಲ್ಲ, ಅದೇನೇ ಫಾಲೋ ಮಾಡಿಕೊಂಡು ನೀಟಾಗಿ ಹಾಕಿ, ಓಕೆನಾ? ಓಕೆ, ನೋಡಿದ್ರಲ್ವ ಯಾವ ರೀತಿ ಫಾಲ್ಸ್ ಹಾಕಬೇಕು ಅಂತ. ಮನೆಯಲ್ಲೇ ಕುತ್ಕೊಂಡು ನೀವು ಕೂಡ ಎಲ್ಲ ನೀಟಾಗಿ ಫಾಲ್ಸ್ ಹಾಕಿ ಬೇರೆಯವ್ರಿಗೂ ಕೊಟ್ಟು ನೀವು ನಿಮ್ಮದನ್ನ ದುಡ್ಡು ಉಳಿಸ್ಕೊಳ್ಳಿ, ಬೇರೆಯವ್ರ ಹತ್ರ ನೀವು ಮಾಡಿಕೊಟ್ಟು ದುಡ್ಡು ಮಾಡ್ಕೊಳ್ಳಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ಏನು ಮಾಡಬೇಕು? ಏನ್ರೋ ಮಾಡಬೇಕು?
ಲೈಕ್ ಮಾಡಬೇಕು, ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್.
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿ. ವಾಯ್ಸೇ ಇಲ್ಲ. ನಾನು ಹೇಳ ಈಗ ವಿಡಿಯೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.